ಇವತ್ತು ಸಡನ್ನಾಗಿ ಸಂಜೆ ಚಿಕನ್ ಲಿವರ್ ಇಟ್ಕೊಂಡು ಬಂದರು ಯಜಮಾನರು. ಚಿಕನ್ ಲಿವರ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ವಲ್ಪ ಹೀಟ್ ಅಂತ ಬಿಟ್ಟರೆ ಇನ್ನು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬ್ಲಡ್ ಕಡಿಮೆ ಇದ್ದವರಿಗೆಲ್ಲ ಬೇಗ ಫುಲ್ಫಿಲ್ ಆಗ್ತದೆ ಬ್ಲಡ್. ಹಾಗೆ ಇವತ್ತು ಚಿಕನ್ ಲಿವರ್ ಪುಳಿಮುಂಚಿ ಮಾಡುವ ಅಂತ. ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಹೊತ್ತು ಜಾಸ್ತಿ ಇದ್ರದ್ದು ಕೊಬ್ಬಿನ ಅಂಶ ಎಲ್ಲ ವೈಟ್ ವೈಟ್ ಇರ್ತದಲ್ಲ, ಅದನ್ನೆಲ್ಲ ಚಂದ ಮಾಡಿ ತೆಗೆದು ಎಷ್ಟು ಸಣ್ಣ ಕಟ್ ಮಾಡಲಿಕ್ಕೆ ಆಗ್ತದೆ ಅಷ್ಟು ಸಣ್ಣ ಕಟ್ ಮಾಡಿದರೆ ಒಳ್ಳೆಯದು. ಮತ್ತು ಅದು ಬೇಯುವಾಗ ದೊಡ್ಡ ದೊಡ್ಡದಾಗ್ತದೆ. ನೋಡಿ, ನಾನು ಇಷ್ಟೊಂದು ಅದು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದೇನೆ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡು ಉಂಟು. ಅದಕ್ಕಿಂತ ಮೊದಲು ಸ್ವಲ್ಪ ಅರಶಿನ ಹಾಕಿ ಇದನ್ನು ಇಡಬೇಕು. ಮ್ಯಾರಿನೇಟ್ ಮಾಡಿ ಕೂಡ ಇಡ್ಬೋದು ಅರಶಿನ, ಉಪ್ಪು, ಲಿಂಬೆ ರಸ ಹಾಕಿ. ಬಟ್ ನಾನಿಲ್ಲಿ ಸ್ವಲ್ಪ ಅರಶಿನ ಮಾತ್ರ ಹಾಕಿ ಮಿಕ್ಸ್ ಮಾಡಿ ಇಡ್ತೇನೆ. ಈಗ ಇದಕ್ಕೆ ಮಸಾಲೆಗೆ ಒಂದು ಬಾಣಲೆ ಬಿಸಿ ಆದಮೇಲೆ ಒಂದು 2 ಸ್ಪೂನ್ ಎಣ್ಣೆ, ಹಾಗೇನೊಂದು ಇಲ್ಲಿ 1.5 ಈರುಳ್ಳಿ ಹಾಕ್ತಿದ್ದೇನೆ. ಅದು ಸ್ವಲ್ಪ ಸಣ್ಣ ಈರುಳ್ಳಿ, ಅದಕ್ಕೆ ದೊಡ್ಡ ಈರುಳ್ಳಿ ಅದೊಂದು ಈರುಳ್ಳಿ ಸಾಕು. ಹಾಗೇನೊಂದು 7-8 ಎಸಳು ಬೆಳ್ಳುಳ್ಳಿ, ಸಣ್ಣ ಸಣ್ಣ ಎಸಳಾದರೆ ಒಂದು 10ರಿಂದ 12 ಎಸಳು ಬೆಳ್ಳುಳ್ಳಿ ಹಾಕಬೇಕು. ಇದನ್ನೊಂದು ಒಳ್ಳೆ ಫ್ರೈ ಮಾಡಬೇಕು, ಒಂದು ಕೆಂಪು ಬಣ್ಣ ಬರುವಷ್ಟು. ನೋಡಿ, ಇಷ್ಟು ಕೆಂಪು ಬಣ್ಣ ಬಂದಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಟು, ಅದೇ ಬಾಣಲೆಯಲ್ಲಿ ಎಣ್ಣೆ ಪಸೆ ಇರ್ತದಲ್ಲ, ಅದೇ ಪಸೆಗೆ ಒಂದು 10-15 ಬೀಜ ಕಾಳು ಮೆಣಸು, ಹಾಗೆಯೇ ಒಂದು 10 ಬೀಜದಷ್ಟು ಮೆಂತೆ, ಆನಂತರ 1 ಸ್ಪೂನಷ್ಟು ಕೊತ್ತಂಬರಿ. ಇಲ್ಲಿ ಅರ್ಧ ಕೆಜಿ ಲಿವರ್ ಇರೋದು, ಹಾಗಾಗಿ ಅಷ್ಟಷ್ಟೇ ಸಾಕು. ಜಾಸ್ತಿ ಇದ್ದರೆ ಜಾಸ್ತಿ ಹಾಕಿದರೆ ಆಯಿತು. ಹಾಗೇನೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಇದನ್ನು ಬಿಸಿ ಆದ ಕೂಡಲೇ ಇದನ್ನು ತೆಗೆದಿಡಬೇಕು, ಜಾಸ್ತಿ ಫ್ರೈ ಆಗಬಾರ್ದು. ನಂತರ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಪಸೆ ಉಂಟು ಅಷ್ಟೇ ಸಾಕು, ಇನ್ನು ಎಣ್ಣೆ ಹಾಕಬೇಕು ಅಂತಿಲ್ಲ. ಒಂದು 10 ಮೆಣಸು ಹಾಕ್ತಾ ಇದ್ದೇನೆ. ಕಾಳು ಮೆಣಸು ಕಡಕ ಹಾಕಿದ್ರಿಂದ ಮೆಣಸು ಇಷ್ಟೇ ಸಾಕು. ಆನಂತರ ಮೆಣಸನ್ನು ಕೂಡ ಜಾಸ್ತಿ ಫ್ರೈ ಮಾಡದೆ ಸ್ವಲ್ಪ ಬಿಸಿ ಆದ ನಂತರ ಗ್ಯಾಸ್ ಆಫ್ ಮಾಡಿ ಮಸಾಲೆ ಎಲ್ಲ ತಣ್ಣಗೆ ಆದಮೇಲೆ ಒಂದು ಮಿಕ್ಸಿ ಜಾರಿಗೆ ಮೆಣಸು ಮತ್ತು ಫ್ರೈ ಮಾಡಿಟ್ಟಂಥ ಮಸಾಲೆ, ಸ್ವಲ್ಪ ಅರಶಿನ, ರುಚಿಗೆ ತಕ್ಕಷ್ಟು ಹುಳಿ ಮತ್ತು ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡಿ. ಇಷ್ಟು ಗ್ರೈಂಡ್ ಆದ ನಂತರ ತುಂಬ ನೈಸ್ ಬೇಡ. ಆನಂತರ ಈ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಫ್ರೈ ಮಾಡಿಟ್ಟಿದೆ ಅದನ್ನು ಹಾಕಿ, ಆ ಬೆಳ್ಳುಳ್ಳಿ ಈರುಳ್ಳಿ ಫ್ರೈ ಹಾಕಿದ ನಂತರ ನೀರು ಹಾಕದೆ ಗ್ರೈಂಡ್ ಮಾಡಬೇಕು. ಆನಂತರ ಇಲ್ಲಿ ಲಿವರ್ ಬೇಯಲಿಕ್ಕೆ ಇಡಲಿಕ್ಕೆ ತುಪ್ಪ ಹಾಕ್ತಿದ್ದೇನೆ, 2 ಸ್ಪೂನ್. ಚಿಕನ್ ಲಿವರ್ ಹೀಟ್ ಅಂತ ಹೇಳಿದೆನಲ್ಲ, ಅದಕ್ಕೆ ತುಪ್ಪ ಹಾಕಿ ಒಂದು ಈರುಳ್ಳಿ ಹಾಕಿ ಈರುಳ್ಳಿಯನ್ನು ಬಾಡಿಸಿ, ಆನಂತರ ಇಲ್ಲಿ ಅರಶಿನ ಹಾಕಿಟ್ಟಂಥ ಲಿವರನ್ನು ಒಮ್ಮೆ ತೊಳೆದು ಆ ಲಿವರನ್ನು ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡಿ ಉಪ್ಪು ಹಾಕಿ ಇದನ್ನೊಂದು 2 ಮಿಕ್ಸ್ ಕೊಟ್ಟು ನಂತರ ತಕ್ಷಣ ಇದಕ್ಕೆ ಮಸಾಲೆ ಹಾಕಿ ಮಸಾಲೆ ಜೊತೆ ಒಂದು 2 ನಿಮಿಷ ಮಿಕ್ಸ್ ಮಾಡಿ ಬಣ್ಣ ಚೇಂಜ್ ಆಗುವಾಗ ಮಿಕ್ಸಿ ತೊಳೆದೊಂದು ಅರ್ಧ ಗ್ಲಾಸ್ ನೀರನ್ನು ಸೇರಿಸಿ ಇದನ್ನು ಮುಚ್ಚಳ ಮುಚ್ಚಿ ಹೈ ಫ್ಲೇಮಲ್ಲಿ ಒಂದು 10ರಿಂದ 15 ನಿಮಿಷ ಬೇಯಿಸಿದರೆ ಲಿವರ್ ಪುಳಿ ಮುಂಚಿ ರೆಡಿ ಆಗ್ತದೆ. ಮಸಾಲೆಯಲ್ಲೇ ಇದನ್ನು ಬೇಯಿಸಬೇಕು, ಆವಾಗಲೇ ಇದು ಟೇಸ್ಟ್ ಆಗೋದು. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ಇನ್ನೂ ಪರಿಮಳ ಸೂಪರ್ ಆಗ್ತದೆ, ರುಚಿ ಕೂಡ ಜಾಸ್ತಿ ಆಗ್ತದೆ. ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕದೊಮ್ಮೆ ಇದೇ ರೀತಿ ಲಿವರ್ ಪುಳಿ ಮುಂಚಿ ಟ್ರೈ ಮಾಡಿ, ಕಡಕ ಖಾರವಾಗಿ.